ಯವ್ವ, ಅಯ್ಯೋ ಯವ್ವ, ನನ್ನ ಬಾಳೆಲ್ಲ ಹಾಳಾಗೋಯ್ತಲ್ಲ ಯವ್ವ. ನಿನ್ ಮಾತು ಕಟ್ಕೊಂಡು ನನ್ನ ಬಾಳ ನಾನು ನನ್ನ ಕೈಯಾರ ನನ್ನ ಜೀವನ ಯಾಕೆ ಕುಡ್ಸ್ಕೊಬಿಟ್ಟೆ ಕಣ್ಣೆ ಅವ್ವ. ಅಯ್ಯೋ, ನಿನ್ ಬಾಲಿ ಮುನ್ನಾಕ ನನ್ನ ಮದ್ವೆ ಆಯ್ಕಿಲ್ಲ ಅಂತ ಹೇಳಿಲ್ಲ ನಾನು. ಆಗು ಆಗು ಮಗ, ಆಗು ಮಗ, ನೀನು ಹಂಗಿರ್ಬೋದು ಹಿಂಗಿರ್ಬೋದು ಅಂದ್ಬಿಟ್ಟು ಈಗ ನೋಡಿ ಹಂಗಾಯ್ತು ಅಂದ್ಬಿಟ್ಟು.
ಸುಮ್ಮನಿರ್ನೆ ಮಗ, ಇಷ್ಟಕ್ಕೆ ಮುಗ್ದೋಗಿರೋದ್ನೇ. ಕಲ್ಸಕೈತ ಸುಮ್ಕೆನೆ ಬುದ್ಧಿಯ ಹೆಂಗ್ ಕಲಿಸ್ಬೇಕು ಅಂತ ನಂಗೂ ಚೆನ್ನಾಗಿ ಗೊತ್ತುಕಂತೆ. ಏನ್ ಸುಮ್ಮನೆ ಬಿಡುತ್ತಲ್ಲ ಮೂವ ಅನ್ಕೊಬಿಟ್ಟಿದ್ಯಾ? ಆ ಮುಂಡರ್ಗೆ ಎಲ್ಲ ಸರಿಯಾದ ಕೆಲಸ ನಾನು ಮಾಡೇ ಮಾಡ್ತೀನಿ. ಆ ಮುಂಡರ್ಗೆ ಗಾಳಿ ಗರವನ್ ತೆಗಿತೀನಿ ಸುಮ್ಕಿರ್ನೆ ಮಗ. ಯಾಕೆ ತಲೆಗೆಸ್ಕೊಂಡು ನೀನು? ನೀನ್ ಯಾಕೆ ಎತ್ತಿ ನೀನು? ಸುಮ್ಮನಿರ್ನೆ, ಏನೋ ಒಳ್ಳೇದಾಯ್ತದೆ ಅಂತ ಮಾಡ್ದೆ. ಹೆಂಗೋ ತಮ್ಮನ ಮಗಳು ಅಂತ ಅಚ್ಕಟ್ಟಾಗಿ ನೋಡ್ಕೊತಾಳೆ. ಒಂದು ಮಗ ಆದ್ರೆ ಆಸ್ತಿ ಪಾಸ್ತಿ ಎಲ್ಲ ನಿನ್ನ ಹೆಸರು ಬರಿತೀನಿ ಅಂದ್ಲಲ್ಲ, ಬರೀತಾಳಲ್ಲ, ಇನ್ನೇನು ಅನ್ಕೊಂಡು ನಾನು ಸುಮ್ಮನೆ ಅದೇ. ಇದು ಹಿಂಗಾಯ್ತು ಅಂತ ನಾನು ಕನ್ಸ್ಕೊಂಡಿದ್ನಾ? ಆ ಮಗ ಇರು ಅಂದ್ರೆ ಗುಂಕಲ್ ಎತ್ಕೊಂಡು ಕೂತಿದ್ದೀನಿ ನೀನು. ನಾನು ಏನು ಮಾಡನಿ? ಸುಮ್ಕಿರು, ಮಾಡಕ್ಕಾಯ್ತು ಸರಿಯಾದ ಕೆಲಸವಾ.
ಅಲ್ಲ ಕಣವ, ನನಗ್ ಮಾತ್ರ ಮಕ್ಳಾಗಿಲ್ಲ, ಅವಳಗ್ ಮಾತ್ರ ಮಕ್ಳಾಗವಲ್ಲವ. ದೇವ್ರು ಹೆಂಗ್ ಮೋಸ ಮಾಡ್ಬಿಟ್ನವ ಅವ. ನನ್ಗೆ ಹಿಂಗ್ ಮೋಸ ಮಾಡ್ತಾನೆ ಅಂತ ಅನ್ಕೊಂಡಿದ್ದಿಲ್ಲ ಕಣವ. ದೇವ್ರು ಬಾಳ ಮೋಸ ಮಾಡ್ಬಿಟ್ಟ ನಂಗೆ. ಅಯ್ಯೋ ಅವ್ವ, ಹೋಗವ, ನಿನ್ ಮಾತು ಕಟ್ಕೊಂಡು ಭಾಳ ತಪ್ಪು ಮಾಡ್ಬಿಟ್ಟೆ ನಾನು. ನನ್ನ ಮದ್ವೆ ಹಾಕಿಲ್ಲ ಹಾಕಿಲ್ಲ ಅಂದ್ರು ಬಲವಂತದಿಂದ ಮದುವೆ ಮಾಡಿಸ್ಬಿಟ್ಟು ಮತ್ತೆ ನನ್ನ ಜೀವನನೇ ಯಾಕೆ ಕುಡಿಸ್ಬಿಟ್ಟಲ್ಲವ ನೀನು? ನಿನ್ನಿಂದಲೇ ಕಣವ ನನ್ನ ಜೀವನ ಎಲ್ಲ ಹಾಳಾಯ್ತು. ಹೋಗು, ಕೆರೆಯ ಬಾವಿಯ ಬಿದ್ದಿ ಸಾಯ್ತೀನಿ, ಇರಕ್ಕಿಲ್ಲ ನನ್ನ ಕತೆ. ಹ್ಞೂ, ನಾನು ಇರಕ್ಕಿಲ್ಲ ಕಣ್ಣೇವ ಇನ್ನು. ಯಾಕೆ ಬೇಕು ಹೋಗು, ಯಾವ ಜೀವನನೂ ಬೇಡ ಏನು ಬೇಡ ಅನ್ಸ್ಬಿಟ್ಟದ ನನಗಂತೂ.
ಅದೇ ಕಂಗಂದಿಯ ನೀನು? ಅದೇ ಕಂಗಂದಿನೇ? ಸುಮ್ ಕುತ್ಕೊಂಡೆ ಬಾಯಿ ಮುಚ್ಕೊಂಡು. ನೀನ್ ಯಾಕೆ ಎತ್ತೀಯ ನೀನು? ನೋಡ್ನೆ, ನಾವೇನಿದ್ರು ಬೇರೆ ನಳಿಸ್ಬೇಕು ಹೊರ್ತು ನಾವ್ ಯಾವ್ದೇ ಕಾರಣ ಕೊಡೋದಲ್ಲ. ಸುಮ್ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದ್ ಕಲಿ. ನೀನ್ ಯಾಕೆ ಮಗತ್ತಿ? ಏನಿದ್ರು ಅವ್ರು ಅಳ್ಬೇಕು, ನಾವು ಅಳಿಸ್ಬೇಕು, ಅಷ್ಟು ಬಿಟ್ರೆ ಯಾಕತ್ತಿಯೇ? ಏನು ಮಗ, ನೀನು ಈಚೆಗೆ ಬಂದಿಲ್ಲಕ್ಕ, ಸುಮ್ಕಿರ್ನೆ ಸುಮ್ಕಿರು. ಯಾಕೆ ತಲೆಗೆಡ್ಸ್ಕೊಂಡು? ಅದನ್ನ ಹೆಂಗೆ ಹೊಟ್ಟೆಲೆ ಮುಗಿಸ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನೀನು ಅಳ್ಬೇಡ, ಸುಮ್ಕಿರು ನೀನು, ಧೈರ್ಯವಾಗಿರು. ನಾನು ಇರಾಗಂಟ ಯಾಕೆ ಎತ್ಕೊಂಡು ಅವ್ರನ್ನ ನಿಮ್ದೆಗಿರಾಕ್ ಬಿಟ್ಟನ? ಅಲ್ಲ, ತಮ್ಮನ ಮಗಳು ತಂದೀವ್ನಿ ತಡು, ಆಗದೆ ಇರಲಿ ಮಕ್ಕಳು. ನನ್ನ ತಮ್ಮನ ಮಗಳು ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಂದಾನೆ ಬಿಟ್ಟು ಆ ಬುಂಡಿ, ಆ ಬುಂಡು ಮುಂಡೆ, ಆ ಮುಂಡೆ ಮೊದಲು ಇಲ್ದಂಗೆ ಮಾಡ್ತೀನಿ ಸುಮ್ಕಿರಿಗ. ಅದ್ರದ್ರ ಮುಂಡೆ ಮೊದಲು ಇಲ್ದಂಗೆ ಮಾಡಿದ್ರೆ ಎಲ್ಲ ಸರಿ ಆಯ್ತದೆ. ನೀನು ಯಾಕೆ ತಲೆಗೆಡ್ಸ್ಕೊಂಡು? ಸುಮ್ಕಿರ್ನೆ, ಸುಮ್ಕಿರು. ಕಲಿಸ್ತೀನಿ ನಾನು, ಏನು ಅಂತ ತೋರಿಸ್ತೀನಿ. ಹೊಸಿ ತಾಳ್ಮೆ ತಕೊಂಡು ನೋಡಿಗ ನೀನು. ಯಾಕೆ ತಲೆಗೆಡ್ಸ್ಕೊಂಡು ನೀನು? ಜಾಸ್ತಿ ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು ಕಣೆ ಮಗ, ಜಾಸ್ತಿ ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು. ಸುಮ್ಮನಿರ್ನೆ, ತಾಳ್ಮೆ ತಕೊಂಡು ಹೆಂಗೆ ಕಲಿಸ್ಬೇಕು, ಹೆಂಗೆ ಇದು ಮಾಡ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ಸುಮ್ಮನಿರು. ಎಲ್ಲರ ತಮ್ಮನ ಮಗಳು ತಂದೀವ್ನಿ, ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಂತ ಅಂದ್ಬಿಟ್ಟು ಹೆಂಗೆ ಓಡ್ಸಲ್ ನೋಡು ಅರ್ಕಳು ಮುರ್ಕಳು ಗುಡ್ಸ್ಲೋಗೆ. ಅವಳನ್ನ ಮಾತ್ರ ಚೆನ್ನಾಗಿರೋ ಗುಡ್ಸ್ಲಾಗ್ಬಿಟ್ಲು, ನಮ್ಮನ್ನು ಮಾತ್ರ ಹಿಂಗೆ ಬಿಟ್ಟವಳೆ. ಹೆಂಗೆ ಕೊಟ್ಲು? ನನ್ನ ಎರಡನೇ ಸಂಬಂಧ ಅಂದ್ರು ನಮ್ಮ ಅದಕ್ಕೆ ಮನೆ ಬೆಳಗ್ಲಿ ಅಂತ ಕೊಟ್ಲಲ್ಲ. ನನ್ನ ನಾದ್ನಿ ಏನಾದ್ರು ಮುನ್ಸತ್ವ ಇದೆ ಅವಳಿಗೆ. ಅವಳು ಬಾಲಿ ಮುನ್ನಾಕ. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಮಾಡ್ತೀನಿ.
ಅಯ್ಯೋ ಹೋಗವ, ಏನ್ ಸರಿ ಮಾಡಿಯ ಏನೋ ಕಾಣಕತ್ತೆ. ನಿಜಕ್ಕೂ ನೀನು ಏನು ಸರಿನೂ ಮಾಡಕ್ಕಿಲ್ಲ, ಏನೂ ಇಲ್ಲ. ಮುಗೀತು ನಮ್ಮ ಕತೆ ಕದ್ಬಿಡು.
ಅಂತೆ ಕತೆ ಮುಗೀತು ಯಾಕಂಗಂದಿಯ ನೀನು? ಸುಮ್ ಕುತ್ಕೊ ನೀನು. ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ. ಅದ್ಯಾಕಂಗಂದಿಯವ ನೀನು? ನಾನು ಇರಾಗಂಟ ನಿನ್ ಕತೆ ಯಾವತ್ತೂ ಮುಗ್ದೋಯ್ಕಿಲ್ಲ ಕಣೆ. ನೀ ಯಾವತ್ತಿದ್ರು ನೀನೇ ಆ ಮನೆ ಮಹಾರಾಣಿ. ನೋಡ್ತಾ ಇರು, ಹೆಂಗ ಅವಳನ್ನ ಓಡಿಸ್ಬಿಟ್ಟು ನಿನ್ನ ಆ ಮನೆಗೆ ಸೇರಿಸ್ತೀನಿ ಅನ್ನೋದನ್ನ ಓಸಿ ನೋಡ್ನೆ ನೀನು. ತಾಳ್ಮೆ ತಕಣೆ ಈಗ ನೀನು ಮಗ.
ಹಾಂ, ಸೋತರು ಸುಖಬಾಳು ಅಂತ ಸೋತು ಇವತ್ತು ಕಷ್ಟ ಆಗದೆ. ಅದಕ್ಕೆ ನೀನು ತಲೆಗೆಡ್ಸ್ಕೊಬೇಡ, ಧೈರ್ಯವಾಗಿರು. ನಾನಿಲ್ವಾ ನಿಮ್ಮವ್ವ? ಯಾಕೆ ತಲೆಗೆಡ್ಸ್ಕೊಂಡು? ನೀನು ಯಾವ್ದ್ರ ಬಗ್ಗೆ ಯೋಚನೆ ಮಾಡಬೇಡ. ನಾನು ಇರೋಗಂಟ ನೀನು ಯಾವ್ದ್ರ ಬಗ್ಗೆ ಯೋಚನೆ ಮಾಡಕ್ಕೆ ಕೂಡ್ದು. ಹೆಂಗೆ ಅವ್ರ ಮಧ್ಯದಲ್ಲಿ ಇದ್ದಿ, ಅವ್ರಿಗೆ ಹೆಂಗೆ ಮಡಗ್ತೀವಿ ಅಂತ ನೋಡಿ ಸುಮ್ಮನಿರು. ನೋಡು ಕಣ್ಣಲ್ಲಿ ಸಾಕು. ನೀನು ತಲೆಗೆಡ್ಸ್ಕೊಬೇಡ. ನೀನು ಅಳೋದು ಕರೆಯೋದು ಮಾಡಬೇಡ. ನೀನು ಅಳೋದು ಅಳೋದು ಗಿಳೋದು ಬಿಟ್ಬಿಟ್ಟು ನೆಮ್ಮದಿಯಾಗಿ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ಇರೋದು ಕಲಿ. ಹೆಂಗೋ ಸಾಮಾನು ತೆಗೆದು ಕೊಟ್ಟಿರ್ತಾನೆ, ಉಣ್ಕೋ. ನಿಂಗೆ ಏನು ಬೇಕು ಮಾಡ್ಕೊ, ಉಣ್ಕೊಂಡು ಇರೋದು ಕಲಿ ನೀನು. ಅವ್ರಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು, ಹೆಂಗೆ ನೀನು ಆ ಮನೆ ಹೆಂಗೆ ಮಹಾರಾಣಿ ಮಾಡಬೇಕು ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ನಾನು ಮಾಡ್ತೀನಿ. ನೀನು ಯಾಕೆ ಎದ್ರಕಂಡಿಯ ನೀನು? ಹೆಂಗೆ ಕಲಿಸ್ಬೇಕು ಏನು ಎಂತು ಅಂತ ಎಲ್ಲ ಗೊತ್ತು ನನಗೆ. ನೀನು ಸುಮ್ಮನಿರೀಗ, ನಾನು ಕಲಿಸ್ತೀನಿ, ನನ್ಗೆ ಗೊತ್ತು.
ಅಯ್ಯೋ, ಏನು ಕಲ್ಸಿಯೋ ಏನೋ ಕಾಡಕ್ಕಂತ ಹೋಗವ. ಕಲಿಸ್ತೀನಿ ಕಲಿಸ್ತೀನಿ ಅಂದ್ಬಿಟ್ಟು ನಾವೇ ಕಲಿಯೋದಾಗದೆ ಇಲ್ಲಿಗೆ ಅಂಟ್ಲುವೆ. ಅವ್ರಿಗೇನು ಕಲ್ಸಕ್ಕಾಗ್ಲಿಲ್ಲ. ಬರೀ ಸುಮ್ಮನೆ ಬಾಯಂಗಂತೀಯ ಅಷ್ಟೇ, ಏನು ಉಪಯೋಗ ಇಲ್ಲ ಕಂತ ಹೋಗು. ಸುಮ್ಮನೆ ನೀನು ಬರೀ ಬಾಯಲ್ಲಿ ಬೊಗಳ್ತೀಯ. ಏನು ಕಲ್ಸಿದಿ ನೀನು? ಏನವ ಕಲ್ಸಿದಿ ನೀನು? ಯಾವನು ಕಲ್ಸಿಲ್ಲ ನೀನು.
ಏ, ಕುತ್ಕ ಸುಮ್ಮನೆ ಬಾಯಿ ಮುಚ್ಕೊಂಡು. ಅತ್ತಿ ಅತ್ತಿ ಕಣ್ಣೆಲ್ಲ ಹೆಂಗೆ ಕೂತ್ಕೊಂಡ ನೋಡು. ಹೋಗಳ್ಬೇಡ. ಒಣೆ ಒಣೆ ಹಿಡ್ಕಣೆ ಕೋಳಿಯ ಕುಯ್ಕೊಂಡು ಸಾರು ಮಾಡೋಣ. ಯಾಕೆ ತಲೆಗೆಡ್ಸ್ಕೊಂಡು ನಾನು ಇಲ್ವಾ?
ಅಲ್ಲ ಕಣವ, ಅವಳನ್ನ ಮನೆಗೆ ಬೇರೆ ಕರ್ಕ ಹೋದ್ಲಂತಲ್ಲ ಅತ್ತೆ. ಅವ್ವ, ಇನ್ನು ಒಸಿ ಮೆರ್ದಳವ ಅವಳು, ಒಸಿ ಮೆರ್ದಳ. ನನ್ನ ಸಾವಂತಿ, ನನ್ನ ಸಾವಂತಿ ಮೇರೆದ ನಾನು ಹೆಂಗವ ಈ ಕಣ್ಣಲ್ಲಿ ನೋಡರಿ ನಾನು? ಅಯ್ಯೋ, ಅವಳು ಬರ್ಬಾರ್ದು ಬಂದು ಹೋಗವಳು. ಯಾಕೆ ಕುಟ್ಟೋಗ ಮುಂಡೆ ಆಟ ಮಾಡ್ಕೊಂಡೆ ಉಳ್ಕೊಬಿಟ್ಟಲ್ಲವ ನೋಡವ. ಅವಳಿಗೆ ಮಕ್ಕಳೇ ಆಗೋಯ್ತಲ್ಲವ, ಹೊಟ್ಟೆ ಗರ್ಭಿಣಿನೇ ಆಗ್ಬಿಟ್ಟಳಲ್ಲವ.
ಗರ್ಭಿಣಿ ಆಗೋಳೆ ಆಲಿ, ಸುಮ್ಕಿನ. ಹೆಂಗೆ ಮಾಡ್ಬೇಕು ಅಂತ ನಂಗೆ ಗೊತ್ತು, ಹೇಳ್ತಲ್ಲ ನಾನು. ನೋಡು ಮಗ, ನೀನು ಯಾವ್ದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಬೇಡ. ನಾನು ಹೇಳ್ತಾ ಅಂತಾನೆ, ತಲೆಗೆಡ್ಸ್ಕೊಬೇಡ ನೀನು. ಆರಾಮಾಗಿ ಹೋಗು. ಒಂದು ಕೋಳಿಯ ಕುಯ್ಕೊಂಡು ಸಾರು ಮಾಡೋಗು. ಹೆಂಗೆ ಮಾಡ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ಅವ್ರ ಮಧ್ಯದಲ್ಲಿ ಇದ್ದಿ ಅವ್ರಿಗೆ ಹೆಂಗೆ ಮಾಡ್ತೀನಿ ಅಂತ ನೋಡಿ ಸುಮ್ಕಿರು. ತಲೆಗೆಡ್ಸ್ಕೊಬೇಡ. ಹೇಳೋದಲ್ಲ ಈ ಚಾಮಿ ಮಾಡಿ ತೋರಿಸ್ತಾಳೆ. ನೀನು ಯಾಕೆ ತಲೆಗೆಡ್ಸ್ಕೊಂಡು? ಸುಮ್ಮನಿರು. ಮೊದಲು ಮಾಡೋಣ ಸಾರ.
ನೆವ, ಅವೇನ್ ನಮ್ಮ ಕೋಳಿಯ? ಕಂಡೋರ್ ಕೋಳಿ ಮುರ್ಕೊಂಡ್ರೆ ಮೇಲಿಂದ ಉಗಿತಾರ ಅಷ್ಟೇ.
ಯಾರವರು ನಮ್ಗೇನೆ ನಮ್ಮ ಮನೆ ಬಾಕ್ಲಿಗೆ ಬಂದವೆ. ಕೊಣೆ ಇಲ್ಲಿ ಇಲ್ಲಿ ನಾನು ಕೂತೀನಿ ನೋಡಿ ಕೋಳಿ ಮೇಲೆ. ತಗೊಂಡೋಗಿ ಹಿಡ್ಕೊಂಡು ಮೆತ್ತಗೆ ತಗೊಬರೋಣ. ಏನಾರು ಒಂದು ಚೀಲವ ಚೀಲವ ಪಾಲ್ವ ಥರನೇ ಒಳಗೆ ಹಾಕೊಂಡೋಗಿ ಮುರ್ಕೊಂಡು ಉಣ್ಕೊಳಕಾಯ್ತದೆ. ಒಣೆ ಒಣೆ, ನೀನು ಎದ್ರಕಬೇಡ ಕಣೆ ನೀನು. ನಾನು ಇಲ್ವಣೆ, ನಾನು ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರ್ನೆ ನೀನು. ಏನು ಎದ್ರಕಬೇಡ ನೀನು.
ಆಯ್ತು ತಾಡು, ತತ್ತೀನಿ ಚೀಲವ. ಅವ್ವ, ನಿಜಕ್ಕೂ ನೀನು ಹೆಂಗಾರೆ ಮಾಡಿ ಅವಳನ್ನ ಓಡ್ಸವ ನನ್ನ ಸಾವಂತಿಯ. ಅವಳಿಂದ ನಂಗೆ ನೆಮ್ಮದಿನೇ ಇಲ್ವಲ್ಲವ. ಆ ಮುಂಡೆ ಇದ್ರೆ ಆಯ್ಕಿಲ್ಲ ಕಡೆ, ಅವಳು ಇದ್ದರೆ ಹೆಂಗೋ ನಂಗೆ ಜೀವನ ಸರಿ ಆಯ್ತದೆ. ಮುಗ್ಸದ್ ಮುಗಿಸ್ತೀಯೇ, ಮಗಿನ ಜೀವನನು ಮುಗ್ಸು, ಅವೇ ಅವಳ ಜೀವನನು ಮುಗ್ಸವ.
ನಾನು ಎಲ್ಲ ನೋಡ್ಕೊತೀನಿ ಅಂತ ಹೇಳ್ತಾ ಅಲ್ವಾ? ಎಷ್ಟು ಸತಿ ಹೇಳ್ಬೇಕು? ಹೇಳಿದ್ನೇ ಹೇಳ್ತೀರ 16 ಸತಿ. ಹೋಗೋ, ಬಾಯಿ ಮುಚ್ಕೊಂಡು ತರೋಗು ಚೀಲ್ವಾ, ಜಾಸ್ತಿ ಮಾತಾಡ್ಬೇಡ.
ಸರಿ ಆಯ್ತು, ತತ್ತೀನಿ ಇರು, ಕಚ್ಬೇಡ.
ಸರಿ ಅಲ್ವಾ ನಾನು ಹೇಳಿದ್ದು? ಹಾಂ ನೋಡಿ, ಅಲ್ಲ ನಮ್ಮ ಮುತ್ತಿಗೆಗಾರ ಬುದ್ಧಿ ಬೇಡವಾ? ನನ್ನ ಮಗಳನ್ನ ಮದುವೆ ಮಾಡ್ಕೊಬಿಟ್ಟು ಮಕ್ಕಳಾಗಿಲ್ಲ ಅಂದ್ಬಿಟ್ಟು ಹಿಂಗೆ ಓಡ್ಸಾಳೆ ಅರ್ಕುಲು ಮುರ್ಕುಲು ಗುಡ್ಸ್ಲಲ್ಲಿ ಇರಕ್ಕೆ. ನನ್ನ ಮಗಳು ರಾಣಿ ಹಂಗವಳೆ. ಆ ಬಿಕಾರಿ ತಗೊಂಡೋಗ ಅರಮನೆ ಕುಡಕತ್ತ ಕೂತವಳಲ್ಲಿ ಏನನ್ಬೇಕು ಹೇಳಿ ಮತ್ತೆ. ಕೋಪ ತಕ್ಕಿಲ್ಲ ನನಗೆ. ಚಾಮಿ ಅಂತೇಳ ನಿಮಗೆ ಗೊತ್ತಲ್ಲ, ತೋರಿಸ್ತೀನ ನೀನು ಅಂತ. ಸರಿ, ಹಂಗೆಯಾ ಹಳ್ಳಿ ಸೊಬಗು ಚಾನಲ್, ಬ್ಲಾಗ್ ಚಾನಲು, ಅದರಲ್ಲಿ ಯೂಟ್ಯೂಬ್ ಜರ್ನಿ, ಆಮೇಲೆ ಫಸ್ಟ್ ಸ್ಯಾಲರಿ ಬಗ್ಗೆ ಎಲ್ಲ ವೀಡಿಯೋ ಬಂತದೆ.
ಇದು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿವಿ ಅದು ಲಿಂಕ. ಓ ಅದನ್ನ ಒತ್ಬಿಟ್ಟು ಹೋಗಲ್ಲಿ ನೋಡಿ. ಹಾಂ, ನೋಡಬೇಕು ನೋಡಬೇಕು, ದೊಡವನ್ ನೋಡಬೇಕು ಅಂತಿದ್ರಲ್ಲ, ಬಂದಾರ ನೋಡೋಗಿ. ಹಾಂ, ಅವ್ರ ಕಷ್ಟ ಸುಖ ಎಲ್ಲ ಹೇಳವ್ರೆ, ಹೋಗಿ ನೋಡಿ. ಕಮ್ಯುನಿಟಿ ಪೋಸ್ಟಲ್ಲಿ ಲಿಂಕ್ ಅದೇ, ಲಿಂಕಲ್ಲಿ ಪ್ರೆಸ್ ಮಾಡಿದ್ರೆ ಹಳ್ಳಿ ಸೊಬಗು ಬ್ಲಾಗ್ ಚಾನಲ್ ಓಪನ್ ಆಯ್ತದೆ, ಅಲ್ಲಿ ಹೋಗಿ ನೋಡಿ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.